ಹೃದಯಂಗಮ ಧೂಳು ಅಡಿಗೆ ಕುಳಿತಿರುವ ಸ್ವೇಡಿನ ಜ್ವಾಲೆ ನೊಂದಬೇಕಾದರೆ ಯೌವನ ಎಂಬ ಸಾಗರದಲ್ಲಿ ತೇಲಾಡುತ್ತಿರುವ ನಾ ತಿಂದು ಬಿಟ್ಟು ಎಂಜಲ ಆ ಸರೋಜ. ಸೌಂದರ್ಯ ಸೃಷ್ಟಿಗಿಂತ ಮಿಗಿಲಾದ ಚೆಲುವೆ. ಆ ಗಜೇಂದ್ರನ ಅರ್ಧಾಂಗಿನಿ ಆಗಿ ಆ ಮಂಕನ ಮಂಚ ಏರುವ ಜಿಂಕೆ ಅವಳಾದಳು. ಅಂದಾಗ ನಡೆಯಿತು ಅಣ್ಣ ತಮ್ಮಂದ್ರ ಮಧ್ಯ ಕುರುಕ್ಷೇತ್ರ. ಈಗ ನಾನಾಗುವೆ ಚಾಣಾಕ್ಷತ ಚತುರ. ಜಿ ಬೆಟ್ಟದಟ್ಟು ಆಸೆ ಇಟ್ಟಿಕೊಂಡು ಹೇಸಿ ಜೀವನ ಸಾಗಿಸುತ್ತಿರುವ ಧರ್ಮ್ಯ, ಇಂದು ನಿನ್ನ ತಮ್ಮನ ಹೆಂಡತಿ ನನ್ನ ಕೈವಶ. ಅಂದ ಮೇಲೆ ನಿನ್ನ ಮನೆತನವನ್ನೇ ಸರ್ವನಾಶ.
ಇದಾದ ಮೇಲೆ ಬರುವುದು ನಿನ್ನ ಕೊರಳಿಗೆ ಯಾಮ ಪಾಶ. ನಾನು ಹಾಕಿದ ಟಾರ್ಗೆಟ್ ಸಕ್ಸಸ್.
ಮೀಸೆ ಬರದ ವಯಸ್ಸಿನಲ್ಲೇ ಹೆದರಿಲ್ಲ, ಇನ್ನು ಚಿಗುರು ಮೀಸೆಯಲ್ಲಿ ಹೆದರ್ತಾನ? ಕಟ್ಟಲೇಬೇಕು ನಂಜೇಗೌಡ, ಕಟ್ಟಲೇಬೇಕು. ಆದಷ್ಟು ಬೇಗ ಈ ಕಾರ್ಯ ಮಾಡಿ ಮುಗಿಸಲೇಬೇಕು.
ಮಹಾರಾಷ್ಟ್ರದಾಗ ಕಿಂದ ಕೆಸರಿ ಅರಣ್ಯ ಹವಾ ಐತಿ. ರಾಮನೂರ್ ತಾಲೂಕಿನಾಗ ಕೆಂಗ ಹುಡ ರಾಣ ಹುಡಿ ಓರಿದ ಹವಾ ಐತಿ. ಇಟಿ ಒಣಿ ಶಿವ ಬಣ್ಣ ಬಣ್ಣ ಹೊಡ್ಯಾಕ ಕುಂತ ಅಂದ ವೈರಿಗಳಿಗೆ ದಗ ದಗ ಉರಿಯತ್ತೆ. ಕಟ್ಟಬೇಕಂತ ಮನಸ್ಸಿನಾಗ ಇಟ್ಕೊಂಡ್ರೆ ಹೆಂಗ್ರಿ ಸಾವ್ಕಾರ? ಮೊದಲ ಹಾಯ ತೆಗಿಬೇಕ, ಆಮೇಲ ಪಾಯ ಹಾಕಬೇಕ.
ಬರೇ ಪಾಯ ತೆಗಿತೀನಿ ತೆಗ್ಯಾರ ಬಾಯಿ ಮಾತಲ್ಲಿ ಹೇಳಿದ್ರಿ ಹೆಂಗ್ರಿ ಸಾವ್ಕಾರ? ಗುದ್ದಿಲೆ ಯಾರು ಪೆಟ್ಟ ಹಾಕ್ರಿ.
ಆಗಲಿ ತ್ರಿಶೆಟ್ಟಿ, ನಿನ್ನ ಇಷ್ಟದಂತೆ ಆಗಲಿ.
ನಾ ಅಲ್ಲಿ ಮೈದಾನ ಮಾಡೀನಿ, ನಾ ಇಲ್ಲಿ ಮೈದಾನ ಮಾಡೀನಿ ಅಂತ ಹಾರಾಡ್ಬೇಡ. ನೀ ಕರೆನ ನಿಮ್ಮ ಅಪ್ಪಾಗ ಹುಟ್ಟಿದ್ರ ಮಾಡಿ ತೋರಿಸ್ಲೇ ದೇಶಿಗೆ ಮೈದಾನ. Hashtag run mission helicopter ಬೈಜ. ಸಾಕು, ನಿಲ್ಲಿಸು ಗೌಡ ನಿನ್ನ ಗೋತಲಿ ಪೂಜೆಯನ್ನು. ಇದೇನು ನಿಮ್ಮಪ್ಪ ಗಳಿಸಿದ ಆಸ್ತಿ ಅಲ್ಲ, ಇದು ನನ್ನ ಸ್ವಂತ ಆಸ್ತಿ.
ಲೇ ರಣವಿಕ್ರಮ, ಎಂದು ನಿನ್ನ ತಂದೆ ತಾಯಿ ಸತ್ತು ಹೋದರು ಅಂದೇ ನಿನ್ನ ಆಸ್ತಿಯೆಲ್ಲ ನನ್ನ ಸೊತ್ತು.
ಅದು ನನಗೆ ಗೊತ್ತು ನಂಜೇಗೌಡ, ಚೆನ್ನಾಗಿ ಗೊತ್ತು. ನನ್ನ ಆಸ್ತಿ ಎಲ್ಲ ನಿನ್ನ ಹೆಸರಿಗೆ ಆಗಬೇಕಾದರೆ ನಿನ್ನ ಹೆತ್ತ ತಾಯಿ ಎಲ್ಲೋ ನನ್ನ ತಂದೆಗೆ ಸೆರಗು ಹಸಿರಬೇಕು. ಅಂದಾಗ ನನ್ನ ಆಸ್ತಿ ನಿನ್ನ ಹೆಸರಲ್ಲಿದೆ ಅಲ್ವಾ ಮಿಸ್ಟರ್ ನಂಜೇಗೌಡ?
ಲೇ ವಿಕ್ರಮ, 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 ನನ್ನ ತಾಯಿಗೆ ಜಾರಣಿ ಎಂದು ಬಗಳಿದೆಯಾ ಬೋಳಿಯ ಮಗನೇ? ಈ ಸೌಕಾರ ಮನಸ್ಸು ಮಾಡಿದರೆ ಇಡೀ ಸುತ್ತು 25 ಹಳ್ಳಿನೇ ಗಡಗಡನೆ ನಡಿಗಿ ಸಾಯುತ್ತಿರುವಾಗ ಅಂಥದ್ರಲ್ಲಿ ನೀನ್ಯಾವನಲೇ ನರಪಿಳೆ? ಸುಟ್ಟು ಹಾಕಿ ಬಿಡುವೆ ನಿನ್ನಂತ ಕೆಟ್ಟ ಕುನ್ನಿಯನ್ನು.
ಲೇ ಬಂಡ ಗೌಡ, ಬಡವರ ಮನೆಗೆ ಬೆಂಕಿ ಹಚ್ಚಿ ಮೈ ಕಾಯಿಸಿಕೊಳ್ಳುವ ಏಸಿ ಗೌಡ, ನೀನೊಬ್ಬನೇ ಶೂರನೆಂದು ಶೌರ್ಯತನ ತೋರಿಸಿ ಬಂದೂಕು ಎತ್ತಿದರೆ ಹಿಂದಕ್ಕೆ ಸರಿದು ಸಲಾಂ ಹೊಡಿತೀನೆಂದು ತಿಳಿದುಕೊಂಡಿರುವೆಯಾ ದುರಾತ್ಮ? ನಿಮ್ಮಂತ ದುರಾತ್ಮರಿಗೆ ಶಡ್ಡು ಹೊಡೆದು ಯುದ್ಧ ಮಾಡಲು ಬಂದಿದ್ದಾನೆ ಕಣ ಈ ವಿಕ್ರಮ.
ಗಂಡು ಗಲಿ, ಗಂಡು ಗಲಿ ನಾನೇ ಎಂದು ಹಾರಾಡಬ್ಯಾಡ್ಲಿ ಗಾಂಡು. ಒಂದು ವೇಳೆ ಹಾರಾಡಿದ್ದೆ ಆದ್ರೆ ನಿನ್ನ ರುಂಡ ಚಂಡಾಡಿ ಸುಟ್ಟು ಸುಡುಗಾಡಿಕೆ ಅಟ್ಟುವೆ. ಬಲು ಎಚ್ಚರದಿಂದ ಮಾತಾಡು ಮಗನೇ.
ಎಚ್ಚರ!
ಲೇ ತಮ್ಮ ವಿಕ್ರಮ, ನಿನ್ನ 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 ಆಸ್ತಿ ಎಲ್ಲ ನಮ್ಮ ದನಿಯಾರ ಹೆಸರು ಇದ್ ಮ್ಯಾಲ ನೀನು ಉಸಿರು ಹಾಕಿದ್ರು ಬರಂಗಿಲ್ಲ ತಮ್ಮ, ಉಸಿರು ಹಾಕಿದ್ರು ಬರಂಗಿಲ್ಲ.
ಹೊರಟು ಹೋಗಲು ಬಂದಿಲ್ಲ ಶೆಟ್ಟಿ. ಕಂಡವರ ಆಸ್ತಿಗೆ ನಾವೇ ಕದಿಮರಂದು ಕಾಲು ಕೆದಿರಿ ನಿಂತಿರುವ ನಿಮ್ಮಂತ ಸೊಕ್ಕಿನ ಕುಣ್ಣಿಗಳನ್ನು ಯಮ ದರ್ಶನಕ್ಕೆ ಕಳಿಸಲು ಬಂದಿದ್ದಾನೆ ಈ ರೊಚ್ಚಿಗೆ ರಣ ವಿಕ್ರಮ.
ಲೇ ರಣ ಹೇಳಿ ವಿಕ್ರಮ, ಯಮ ದರ್ಶನಕ್ಕೆ ಕಳಿಸನೆ ಎಂದು ಬಂದು ನಿನ್ನ ಮರ್ದನ ಮಾಡಬೇಕಾಗುತ್ತದೆ, ಎಚ್ಚರ.
ನನಗೆ ಎತ್ತರ ಹೇಳುವ ಓಚು ಮಾರಿಗುಡಿ, ನನ್ನ ಘಟ ಉರುಳಿದರೂ ಚಿಂತೆ ಇಲ್ಲ, ಆದರೆ ಆಟ ಬಿಡುವನಲ್ಲ ಈ ವಿಕ್ರಮ. ಸುಮ್ಮನೆ ನನ್ನ ಆಸ್ತಿಯನ್ನು ಬಿಟ್ಟು ಹೋದರೆ ಸರಿ, ಇರದಿದ್ದರೆ ಕೊಚ್ಚಿ ಹಾಕಿ ಬಿಡುವೆ ಏ ನಿಮ್ಮ ಕೆಟ್ಟ ಶರೀರವನ್ನು.
ಲೇ ಬಡ ಕೊನೆ, ಕಚ್ಚಿ ಹಾಕುತ್ತೇನೆಂದು ಸಿಡಿದೆದ್ದು ಮುಂದೆ ಬಂದ್ರೆ ನಾವೇನು ಹೇಡಿಗೆಳೆ ಎಂದು ತಿಳಿದೇನು ಬಡ್ಡಿಯ ಮಗನೇ? ನಾನು ಮನಸ್ಸು ಮಾಡಿದ್ರೆ ಇದೇ ಪಿಸ್ತೂಲಿನಿಂದ ನಿನ್ನನ್ನು ಸುಟ್ಟು ಇದೇ ಮನೇಲಿ ಹೂತಾಕಿ ಬಿಡುವೆ ಮಗನೇ.
ಲೇ ರೌಡಿ ರಾಜ, ಮನ ಬಂದಂತೆ ಮಾತನಾಡಬೇಡ. ನನ್ನನ್ನು ಮಣ್ಣಿನಲ್ಲಿ ಮಲಗಿಸಲು ಬಂದರೆ ಇದೇ ಮಚ್ಚಿನಿಂದ ನಿನ್ನ ನೆತ್ತಿಯ ಮೇಲೆ ಕೋಕಿ ಪಾತಾಳ ಲೋಕಕ್ಕೆ ಅಟ್ಟಿ ಬಿಡುವ ಮಗನೇ, ಹುಷಾರ್.
ಹುಷಾರ್. ಲೇ ರಣ ಹೇಡಿ, ನೆತ್ತಿಯ ಮೇಲೆ ಚುಚ್ಚಲು ಬಂದ್ರೆ ಈ ರಚ್ಚಿಗೆದ್ದ ಘಟ ಸರ್ಪ ನಿನ್ನನ್ನು ಕಚ್ಚದೇ ಬಿಡಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನನಗೆ ಜೋಕೆ ಎಂದಳು ಜೋಕರ್ ನನ್ನ ಮಗನೇ. ನಿನ್ನಂತ ಘಟ ಸರ್ಪಗಳ ಘಟ ಉರುಳಬೇಕೆಂದರೆ ನಾನು ಗರುಡನಂತೆ ಹಾರಿ ನಿನ್ನ ನೆತ್ತಿಯ ಮೇಲೆ ಕೂಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗೆ.
ಲೇ ವಿಕ್ರಮ, ಗರುಡನಂತೆ ಗರಿ ಬಿಚ್ಚಿ ಕುಕ್ಕಲು ಬಂದರೆ ನಾನು ರೊಚ್ಚಿಗೆದ್ದ ರಾವಣನಾಗಿ ಮಚ್ಚಿನಿಂದ ಜಟಾಯು ಪಕ್ಷಿಯನ್ನು ಕತ್ತರಿಸಿದಂತೆ ಕತ್ತರಿಸಿದರೆ ಕಳಚಿ ಬೀಳುವುದು ಈ ನಿನ್ನ ದೇಹ.
ಲೋ ಸೋಕಿನ ಸಾಹುಕಾರ, ಮಾತು ಹಿಡಿದು ರೊಚ್ಚಿಗೆದ್ದ ರಾವಣ ನೀನಾದರೆ ರಾಮನಾಗಿ ನಾನು ನಿನ್ನನ್ನು ಮರ್ದನ ಮಾಡಬೇಕಾಗುತ್ತದೆ. ನೀನು ಬಲು ಎಚ್ಚರ.
ಲೇ ರಣವೇಡಿ ವಿಕ್ರಮ, ನೀನು ರಾಮನಾಗಿ ನಮ್ಮ ದನಿಯನ್ನು ಮರ್ದನ ಮಾಡಲು ಬಂದರೆ ನಾನು ನರ ರಕ್ಷಕನಾಗಿ ನಿನ್ನ ರಕ್ತ ಹೀರಬಲ್ಲ. ಎಚ್ಚರ.
ತೋರಿಸ್ಬ್ಯಾಡು ತಮ್ಮ ನಿನ್ನ ಪವರ. ನೀ ಸತ್ರ ನಿನ್ನ ಕೇಳವ್ರು ಯಾರ? ನಮ್ಮ ಜೋಡಿ ಯಾಕೆ ಮಾಡ್ತಿಪ್ಪ ನೀ ತಕರಾರ?
ಲೇ ಅರ್ಥವಿಲ್ಲದ ವ್ಯರ್ಥ ಮಾತನಾಡುವ ಶೆಟ್ಟಿ, ಶ್ರೀಮಂತರ ಸೀಪಿ ಒಗೆದ ಮೂಳೆ ತಿಂದು ಗಾಳಿಯ ಮಾತಿಗೆ ಬೊಗಳುವ ನೈ, ನಿನಗೇನು ತಿಳಿಯಬೇಕು ಈ ರಣ ವಿಕ್ರಮನ ಅರ್ಥದ ವ್ಯರ್ಥ ವ್ಯರ್ಥ ಮಾತನಾಡದೆ ಇಲ್ಲಿಂದ ಕಾಲು ಕೆತ್ತರೆ ಸರಿ, ಇರದಿದ್ದರೆ ಹರಿಸುವೆ ನಿಮ್ಮ ರಕ್ತದೋಕುಳೆ. ಯುದ್ಧ ನಿಲ್ಸೋಕೆ ಯುದ್ಧನೇ ಮಾಡ್ಬೇಕಂದ್ರೆ ಬಾ, ಯುದ್ಧನೇ ಮಾಡೋಣ.
ತೋರಿಸ್ಬ್ಯಾಡು.
ಒಂದ್ಸಾರಿ ನೀನ್ ಎತ್ತ ಇನ್ ಕೇಳ್ಕೊಂಡ್ ಬಾ, ನಮ್ ಜೋಡಿ ಯುದ್ಧ ಮಾಡಕ್ಕೆ ದಮ್ ಬೇಕ್ರೆ ದಮ್.
ಈ ಹುಡುಗ ಬಾಳ ಬೆರಕಿದಂಗ ಕಾಂದನ್ರಿಪ್ಪ. ಇನ್ನು ಸುಮ್ಮನೆ ನಾವು ಮನೆ ಕಡೆ ಹೋಗ್ಬಿಡ್ ನಡ್ರಿಪ್ಪ ಇನ್ನ.
<laughs> ಗಂಡು ಸಂದರ ಹೆಂಗಿರ್ಬೇಕನ್ನೋದು ಹೇಳ್ತೇನೆ ಕೇಳಲೇ ಇಲ್ಲಿ. ಗತ್ತಿನ ಮ್ಯಾಲ ಸೊಂಟಕ ಕೈ ಹಾಕಿ ಮೀಸಿ ಮ್ಯಾಲ ಕೈ ಎಳೆದ್ರ ಬಿದ್ದ ಓಡುವ ಮದಗಜಗಳ ಸಹಿತ ಬೆದರಿ ನಿಲ್ಲಬೇಕ. ಬರುವ ಬಂದೂಕಿನ ಬುಲೆಟ್ ಸೌಂಡ್ ತರ ಇರ್ಬೇಕ. ಚಡ್ಡಿ ಹಾಕಿ ಸೊಡ್ಡು ಹೊಡೆದ ಅಕ್ಕಾಡಕ್ಕಿಳಿದ್ರ ಎದುರಾಳಿ ಎದಿಯಾಗ ಡವ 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 ಅಂತ ಹೊಡ್ಕೊಂತಿರ್ಬೇಕ.
ಈ ವಿಷ ಸರ್ಪದ ಬಾಲ ತುಳಿಯಬಾರದಿತ್ತು ವಿಕ್ರಮ. ಈ ವಿಷ ಸರ್ಪ ಒಂದಲ್ಲ ಒಂದು ದಿನ ನಿನ್ನನ್ನು ಕಚ್ಚದೆ ಬಿಡುವುದಿಲ್ಲ. ಲೇ ಶೆಟ್ಟಿ, ನಡೆ ಹೋಗೋಣ. ಹೇ.
ಹೋಗು ಗೌಡ ಹೋಗು. ಎಲ್ಲಿಂದನೋ ಬಂದಿರೋ ನಿನಗೆ ಅಷ್ಟಿರ್ಬೇಕಾದ್ರೆ, ಇದೇ ಊರ್ ನೀರು ಕುಡ್ದು ಬಂದಿರೋ ನನಗೆ ಅಷ್ಟಿರ್ಬೇಡ. ಹೋಗು ಗೌಡ ಹೋಗು. ಈ ರಣ ವಿಕ್ರಮನ ಚದುರಂಗದಾಟ ನಿನಗೇನು ತಿಳಿಯಬೇಕು? ನನ್ನಂತ ಶೂರನಿಗೆ ನೀನು ಮೋಸದ ಬಲೆ ಬೀಸಿದ ಸೇಡಿಗಾಗಿ ನಾಳೆ ನಿನ್ನ ತಂಗಿಗೆ ನಾನು ಪ್ರೇಮದ ಬಲೆ ಬೀಸದಿದ್ದರೆ ನನ್ನ ಹೆಸರು ಎಂಟದ ಬಂಟ ರಣ ವಿಕ್ರಮನೇ ಅಲ್ಲ.